F I R ದಾಖಲಾಗುವ ಮುನ್ನವೇ Rajeev Gowda ಎಸ್ಕೇಪ್ ಆಗಿದ್ರು ಅಂತ ಎಸ್ಪಿ ಅವರು ಹೇಳಿದ್ದಾರೆ. ನಿನ್ನೆ ರಾಜೀವ್ ಗೌಡನನ್ನ ಕೇರಳದಲ್ಲಿ ನಾವು ಅರೆಸ್ಟ್ ಮಾಡಿದ್ದೇವೆ. ಈ ಮೊದಲು ಆತನ ವಿರುದ್ಧ ಎಫ್ಐಆರ್ ಹಾಕಿಂತ ಮುಂಚೆನೆ Rajeev Gowda ಎಸ್ಕೇಪ್ ಆಗಿದ್ರು ಅನ್ನುವಂಥ ಮಾತನ್ನ ರಿಪಬ್ಲಿಕ್ ಕನ್ನಡಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ. Rajeev Gowda ಜೊತೆಗೆ ಉದ್ಯಮಿ ಮೈಕಲ್ನನ್ನೂ ಬಂಧಿಸಲಾಗಿದೆ. Rajeev Gowda, ಮೈಕಲ್ ಇಬ್ಬರೂ ಕೂಡ ಮೊದಲಿನಿಂದನೂ ಪರಿಚಯಸ್ಥರು. ರಾಜೀವ್ ಗೌಡಗೆ ಮೈಕಲ್ ಆಶ್ರಯ ನೀಡಿದ್ದ. Rajeev Gowda ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವ ಕೆಲಸ ಆಗುತ್ತೆ, ಈಗಾಗಲೇ ಕೈಗೊಳ್ಳಲಾಗಿದೆ ಅನ್ನುವಂಥ ಮಾತನ್ನ ರಿಪಬ್ಲಿಕ್ ಕನ್ನಡಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಹೇಳಿದ್ದಾರೆ.
Rajeev Gowda ಬಂಧನ ಯಾವಾಗ ಅಂತಕ್ಕಂತ ಪ್ರಶ್ನೆಗಳನ್ನ ನಿಮ್ಮ republic kannada ಎತ್ತಿತ್ತು. ಆದ್ರೆ ಈ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿರುವಂತದ್ದು, ನಿನ್ನೆ ಕೇರಳದಲ್ಲಿ ಪೊಲೀಸರು ರಾಜೀವ್ ಗೌಡನನ್ನ, ಧಮ್ಕಿ ರಾಜೀವ್ ಗೌಡನ ಈಗ ಬಂಧಿಸಿ ಕರ್ಕೊಂಡು ಬಂದಿದ್ದಾರೆ. ಇನ್ನ ಎಸ್ ಪಿ ಅವರು ನಮ್ ಜೊತೆ ಇದ್ದಾರೆ. ಈ ಬಂಧನದ ಪ್ರಕ್ರಿಯೆಗಳು ಯಾವೆಲ್ಲ ರೀತಿ ಇತ್ತು ಅಂತಕ್ಕಂಥದ್ದು ಅವ್ರನ್ನೇ ಮಾತಾಡ್ತೇನೆ. ಸರ್, ಈಗ ಹದಿಮೂರು ದಿನಗಳು ಆಯ್ತು. ಹದಿಮೂರು ದಿನಗಳಿಂದ ಕೂಡ ನಿಮ್ಗೆ ಪೊಲೀಸರಿಗೆ ಯಾಕೆ ಚಾಲೆಂಜಿಂಗ್ ಆಗಾಯ್ತು ಇಂಥ ಒಂದು ಪ್ರಕರಣ, ಇಂಥ ಒಬ್ಬ ಕಾಂಗ್ರೆಸ್ ಲೀಡರ್ನ ಬಂಧಿಸ್ಲಿಕ್ಕೆ?
ನೋಡಿ, ಇದು ಹದಿನಾಲ್ಕನೇ ತಾರೀಕಿಗೆ Shidlaghatta ಟೌನ್ ಸ್ಟೇಷನ್ ಅಲ್ಲಿ ಆಗಿತ್ತು ರಿಜಿಸ್ಟರ್. ಆಮೇಲಿಂದ ಆ ದಿನದಿಂದ ಅವರು ತಪ್ಪಿಸ್ಕೊಂಡು ಎಪ್ಸ್ಕೊಂಡಾಗ ಆಗಿತ್ತು. ಆಮೇಲಿಂದ ಫಸ್ಟ್ ಇಂದ ನಾವು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ನಿಮ್ಗೆ ನಮ್ಗೆ ನಿನ್ನೆ ಆ, ಖಚಿತ ಮಾಹಿತಿ ಸಿಕ್ಕಿತ್ತು. ಆಮೇಲೆ ನಾವು ಕೇರಳ ಮಲಪ್ಪುರಂ ಡಿಸ್ಟ್ರಿಕ್ಟ್ ಅಲ್ಲಿ ಅವರಿಗೆ ಅರೆಸ್ಟ್ ಮಾಡಿದ್ದೀವಿ. ಫಸ್ಟ್ ಇಂದ ತುಂಬಾ ಎಫರ್ಟ್ಸ್ ಮಾಡಿದ್ದಾರೆ. ಸ್ವಲ್ಪ ಲೇಟ್ ಆಯಿತು, ಬಟ್ ಎಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಕಾರಣ ಬಗ್ಗೆ ಸ್ವಲ್ಪ ವಿಳಂಬ ಆಯಿತು. ಬಟ್ ನಮ್ಮ ಟೀಮ್ ಯಶಸ್ವಿ ಆಗಿದ್ದಾರೆ. ಅವ್ರ ಮೇಲೆ ತುಂಬಾ ವಿಶ್ವಾಸ ಇತ್ತು ಕಿ ಪ್ರಾಮಾಣಿಕ ಕೆಲಸ ಎಫರ್ಟ್ಸ್ ಮಾಡಿಕೊಂಡು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಯಶಸ್ವಿ ಆಗಿದ್ದಾರೆ.
ಸರ್, ಈಗ ಎಷ್ಟು ದಿನಗಳ ಕಾಲ ಎಲ್ಲಿ ಉಳ್ಕೊಂಡಿದ್ರು? ಮಂಗಳೂರಲ್ಲೇ ಇದ್ರ ಅಥವಾ ಬೇರೆ ಬೇರೆ ಕಡೆ ಇದ್ರ? ಮಂಗಳೂರಲ್ಲಿ ಎಷ್ಟು ದಿನ ಉಳ್ಕೊಂಡಿದ್ರು? ಯಾರು ಅವರಿಗೆ ಆಶ್ರಯ ನೀಡಿದ್ರು?
ನೋಡಿ, ಇಲ್ಲಿಂದ ಫಸ್ಟ್ ಬೆಂಗಳೂರು ಹೋಗಿದ್ದಾರೆ, ಆ ತರ ನಮ್ಗೆ ಒಂದು ಮಾಹಿತಿ ಸಿಕ್ಕಿತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ನಾವು ಅದೇ ದಾರಿಯಲ್ಲಿ ಹೋಗಿ ಎಲ್ಲ ಟ್ರೇಸ್ ಮಾಡಕ್ಕೆ ಪ್ರಯತ್ನ ಮಾಡಿದೀವಿ. ಅಲ್ಲಿ ನಮ್ಗೆ ಆಮೇಲೆ ಒಂದು ಮಾಹಿತಿ ಬಂತು, ಒಬ್ರು ಅವ್ರದ್ದು ಹಳೆ ಪರಿಚಿತರು ಯಾರು ಇದ್ದಾರೆ, ಅವರು ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರ ಜೊತೆಗೆ ಏನಾದ್ರೂ ಜಾಗಕ್ಕೆ ಹೋಗಿದ್ದಾರೆ. ಸಿನ್ಸ್ ಬೆಂಗಳೂರಿಂದ ಕೇರಳ ಬಾರ್ಡರ್ ಪಕ್ಕದಲ್ಲಿ ಇದೆ, ಆ ಜಾಗ ಏನಾದ್ರೂ ಹೋಗಕ್ಕೆ ಚಾನ್ಸಸ್ ಇದೆ. ಆ ಬೇಸಿಸ್ ಮೇಲೆ ನಾವು ನಮ್ಮ ಟೀಮ್ ಕೇರಳ ಪೊಲೀಸ್ದು ಕೂಡ ಹೆಲ್ಪ್ ತಗೊಂಡು ಆ ವೆಹಿಕಲ್ ಯಾವುದು ಯೂಸ್ ಮಾಡಿದ್ದಾರೆ ಅದನ್ನು ಟ್ರೇಸ್ ಮಾಡಿ ನಾವು ಪ್ರಯತ್ನ ಮಾಡಿಕೊಂಡು ಅವ್ರು ನಿನ್ನೆ ಅರೆಸ್ಟ್ ಮಾಡಿದೀವಿ.
ಸರ್, ಈಗ ಮೈಕಲ್ ಅಂತಕ್ಕಂಥ ಒಬ್ಬ ಇನ್ನೊಬ್ಬ ವ್ಯಕ್ತಿನೂ ಕೂಡ ನೀವು ಬಂಧಿಸಿರಿ ಅಂತ ಹೇಳಿದ್ರೆ ಆತನ ಹಿನ್ನೆಲೆ ಏನು? ಜೊತೆಗೆ ಈತನಿಗೆ ಅಂದ್ರೆ ಈಗ ರಾಜೀವ್ ಗೌಡನಿಗೆ ಯಾವ ರೀತಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು?
ಅವ್ರದ್ದು ಅವ್ರ ಜೊತೆ ಹಳೆ ಪರಿಚಯ ಇದೆ, ಫ್ರೆಂಡ್ಶಿಪ್ ಇದೆ. ಅವ್ರದ್ದು ಫರ್ನಿಚರ್ ಬಿಸ್ನೆಸ್ ವಗೇರ ಇದೆ. ಮೇ ಬಿ ಮೊದಲೇನು ಬಿಸ್ನೆಸ್ ಪಾರ್ಟ್ನರ್ಶಿಪ್ ವಗೇರ ಆಗಿದೆ, ಅವರದ್ದು ಈ ಕಾರಣ ಬಗ್ಗೆ ಪರಿಚಯ ಇದೆ. ಸೊ ಅವ್ರ ಜೊತೆಗೆ ಇವರು ಅವ್ರದ್ದು ಒಂದು ಕಾರ್ ನಾವು ಸೀಸ್ ಮಾಡಿದೀವಿ, ಮಾರುತಿ ಬ್ರೇಜಾ ಕಾರ್. ಆ ಕಾರಲ್ಲಿ ಇಬ್ರು ಜನ ನಮ್ಗೆ ನಿನ್ನೆ ಸಿಕ್ಕಿದ್ದಾರೆ. ಸೊ ಅವ್ರದ್ದು ಕೂಡ ಇನ್ವೆಸ್ಟಿಗೇಷನ್ ನಡ್ತದೆ. ಅವರಿಂದ ಕೂಡ ನಾವು ಕನ್ಫರ್ಮ್ ಮಾಡ್ತೀವಿ ಯಾವ ಯಾವ ಜಾಗಕ್ಕೆ ಹೋಗಿದ್ದಾರೆ, ಏನೇನ್ ವೆಹಿಕಲ್ ಯೂಸ್ ಮಾಡಿದ್ದಾರೆ, ಅದೆಲ್ಲ ಕನ್ಫರ್ಮ್ ಮಾಡ್ತೀವಿ.
ಸರ್, ಈಗ ಮಂಗಳೂರಲ್ಲಿ ಒಂದು ವೆಹಿಕಲ್ ಅಂದ್ರೆ ರೈಲ್ವೆ ಸ್ಟೇಷನ್ ಬಳಿ ಸಿಕ್ಕ ನಂತರ ಅದ ನಂತರ ಈ ಒಂದು ಪ್ರಕರಣ ಈಗ ಕೇರಳ ಕಡೆ ಹೋಗಿದೆ ಅಂತಕ್ಕಂಥದ್ದು. ಈಗ ಟ್ರೈನ್ ಅಲ್ಲಿ ಹೋಗಿದ್ರ ಅಥವಾ ಆ ಒಂದು ಫ್ರೆಂಡ್ ಮೈಕಲ್ ಅಂತ ಏನ್ ಬಂಧಿಸಿದ್ರಿ ಅವರ ಕಾರಲ್ಲಿ ಹೋಗಿದ್ದಂತದ ಯಾವದನ್ನ ಸೀಸ್ ಮಾಡಿದ್ರಿ?
ನೋಡಿ, ನಿನ್ನೆ ನಮ್ಗೆ ಅವರ ಜೊತೆ ಅವ್ರದ್ದು ಮಾರುತಿ ಬ್ರೇಜಾ ಕಾರಲ್ಲಿ ಸಿಕ್ಕಿದ್ದಾರೆ. ಮತ್ತೆ ಇನ್ನೊಂದು ಕಾರ್ ಏನ್ ಯೂಸ್ ಆಗಿತ್ತು ಅದು ರೈಲ್ವೆ ನಿಲ್ದಾಣದಲ್ಲಿ ಸಿಕ್ಕಿತ್ತು. ಏನೇನ್ ಯೂಸ್ ಮಾಡಿದ್ದಾರೆ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟ್, ಅದು ಅದು ಇನ್ವೆಸ್ಟಿಗೇಷನ್ ವಿಷಯ ಇದೆ. ಅದು ನಾವು ಈಗ ನಮ್ಗೆ ಸಿಕ್ಕಿದೆ, ಅಥವಾ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಚೆಕ್ ಮಾಡ್ತೀವಿ.
ಯಾರ
ಎಫ್ಐಆರ್ ದಾಖಲಾಗುವ ಮುನ್ನವೇ Rajeev Gowda ಎಸ್ಕೇಪ್ ಆಗಿದ್ರು ಅಂತ ಎಸ್ಪಿ ಅವರು ಹೇಳಿದ್ದಾರೆ. ನಿನ್ನೆ ರಾಜೀವ್ ಗೌಡನನ್ನ ಕೇರಳದಲ್ಲಿ ನಾವು ಅರೆಸ್ಟ್ ಮಾಡಿದ್ದೇವೆ. ಈ ಮೊದಲು ಆತನ ವಿರುದ್ಧ ಎಫ್ಐಆರ್ ಹಾಕಿಂತ ಮುಂಚೆನೆ Rajeev Gowda ಎಸ್ಕೇಪ್ ಆಗಿದ್ರು ಅನ್ನುವಂತ ಮಾತನ್ನ ರಿಪಬ್ಲಿಕ್ ಕನ್ನಡಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ. Rajeev Gowda ಜೊತೆಗೆ ಉದ್ಯಮಿ ಮೈಕಲ್ನನ್ನೂ ಬಂಧಿಸಲಾಗಿದೆ. Rajeev Gowda, ಮೈಕಲ್ ಇಬ್ಬರೂ ಕೂಡ ಮೊದಲಿನಿಂದನೂ ಪರಿಚಯಸ್ಥರು. ರಾಜೀವ್ ಗೌಡಗೆ ಮೈಕಲ್ ಆಶ್ರಯ ನೀಡಿದ್ದ. Rajeev Gowda ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವ ಕೆಲಸ ಆಗುತ್ತೆ, ಈಗಾಗಲೇ ಕೈಗೊಳ್ಳಲಾಗಿದೆ ಅನ್ನುವಂಥ ಮಾತನ್ನ ರಿಪಬ್ಲಿಕ್ ಕನ್ನಡಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಹೇಳಿದ್ದಾರೆ.
Rajeev Gowda ಬಂಧನ ಯಾವಾಗ ಅಂತಕ್ಕಂತ ಪ್ರಶ್ನೆಗಳನ್ನ ನಿಮ್ಮ republic kannada ಎತ್ತಿತ್ತು. ಆದ್ರೆ ಈ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿರುವಂತದ್ದು, ನಿನ್ನೆ ಕೇರಳದಲ್ಲಿ ಪೊಲೀಸರು ರಾಜೀವ್ ಗೌಡನನ್ನ ಧಮ್ಕಿ ರಾಜೀವ್ ಗೌಡನ ಈಗ ಬಂಧಿಸಿ ಕರ್ಕೊಂಡು ಬಂದಿದ್ದಾರೆ. ಇನ್ನ ಎಸ್ ಪಿ ಅವರು ನಮ್ ಜೊತೆ ಇದ್ದಾರೆ. ಈ ಬಂಧನದ ಪ್ರಕ್ರಿಯೆಗಳು ಯಾವೆಲ್ಲ ರೀತಿ ಇತ್ತು ಅಂತಕ್ಕಂಥದ್ದು ಅವ್ರನ್ನೇ ಮಾತಾಡ್ತೇನೆ. ಸರ್, ಈಗ ಹದಿಮೂರು ದಿನಗಳು ಆಯ್ತು. ಹದಿಮೂರು ದಿನಗಳಿಂದ ಕೂಡ ನಿಮ್ಗೆ ಪೊಲೀಸರಿಗೆ ಯಾಕೆ ಚಾಲೆಂಜಿಂಗ್ ಆಗಾಯ್ತು ಇಂಥ ಒಂದು ಪ್ರಕರಣ, ಇಂಥ ಒಬ್ಬ ಕಾಂಗ್ರೆಸ್ ಲೀಡರ್ನ ಬಂಧಿಸ್ಲಿಕ್ಕೆ?
ನೋಡಿ, ಇದು ಹದಿನಾಲ್ಕನೇ ತಾರೀಕಿಗೆ Shidlaghatta ಟೌನ್ ಸ್ಟೇಷನ್ ಅಲ್ಲಿ ಆಗಿತ್ತು ರಿಜಿಸ್ಟರ್. ಆಮೇಲಿಂದ ಆ ದಿನದಿಂದ ಅವರು ತಪ್ಪಿಸ್ಕೊಂಡು ಎಪ್ಸ್ಕೊಂಡಾಗ ಆಗಿತ್ತು. ಆಮೇಲಿಂದ ಫಸ್ಟ್ ಇಂದ ನಾವು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ನಿಮ್ಗೆ ನಮ್ಗೆ ನಿನ್ನೆ ಖಚಿತ ಮಾಹಿತಿ ಸಿಕ್ಕಿತ್ತು. ಆಮೇಲೆ ನಾವು ಕೇರಳ ಮಲಪ್ಪುರಂ ಡಿಸ್ಟ್ರಿಕ್ಟ್ ಅಲ್ಲಿ ಅವರಿಗೆ ಅರೆಸ್ಟ್ ಮಾಡಿದ್ದೀವಿ. ಫಸ್ಟ್ ಇಂದ ತುಂಬಾ ಎಫರ್ಟ್ಸ್ ಮಾಡಿದ್ದಾರೆ, ಸ್ವಲ್ಪ ಲೇಟ್ ಆಯಿತು. ಬಟ್ ಎಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಕಾರಣ ಬಗ್ಗೆ ಸ್ವಲ್ಪ ವಿಳಂಬ ಆಯಿತು. ಬಟ್ ನಮ್ಮ ಟೀಮ್ ಯಶಸ್ವಿ ಆಗಿದ್ದಾರೆ. ಅವ್ರ ಮೇಲೆ ತುಂಬಾ ವಿಶ್ವಾಸ ಇತ್ತು ಕಿ ಪ್ರಾಮಾಣಿಕ ಕೆಲಸ ಎಫರ್ಟ್ಸ್ ಮಾಡಿಕೊಂಡು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಯಶಸ್ವಿ ಆಗಿದ್ದಾರೆ.
ಸರ್, ಈಗ ಎಷ್ಟು ದಿನಗಳ ಕಾಲ ಎಲ್ಲಿ ಉಳ್ಕೊಂಡಿದ್ರು? ಮಂಗಳೂರಲ್ಲೇ ಇದ್ರ ಅಥವಾ ಬೇರೆ ಬೇರೆ ಕಡೆ ಇದ್ರ? ಮಂಗಳೂರಲ್ಲಿ ಎಷ್ಟು ದಿನ ಉಳ್ಕೊಂಡಿದ್ರು? ಯಾರು ಅವರಿಗೆ ಆಶ್ರಯ ನೀಡಿದ್ರು?
ನೋಡಿ, ಇಲ್ಲಿಂದ ಫಸ್ಟ್ ಮಂಗಳೂರು ಹೋಗಿದ್ದಾರೆ, ಆ ತರ ನಮ್ಗೆ ಒಂದು ಮಾಹಿತಿ ಸಿಕ್ಕಿತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ನಾವು ಅದೇ ದಾರಿಯಲ್ಲಿ ಹೋಗಿ ಎಲ್ಲ ಟ್ರೇಸ್ ಮಾಡಕ್ಕೆ ಪ್ರಯತ್ನ ಮಾಡಿದೀವಿ. ಅಲ್ಲಿ ನಮ್ಗೆ ಆಮೇಲೆ ಒಂದು ಮಾಹಿತಿ ಬಂತು, ಒಬ್ರು ಅವ್ರದ್ದು ಹಳೆ ಪರಿಚಿತರು ಯಾರು ಇದ್ದಾರೆ, ಅವರು ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರ ಜೊತೆಗೆ ಏನಾದ್ರೂ ಜಾಗಕ್ಕೆ ಹೋಗಿದ್ದಾರೆ. ಸಿನ್ಸ್ ಮಂಗಳೂರಿಂದ ಕೇರಳ ಬಾರ್ಡರ್ ಪಕ್ಕದಲ್ಲಿ ಇದೆ, ಆ ಜಾಗ ಏನಾದ್ರೂ ಹೋಗಕ್ಕೆ ಚಾನ್ಸಸ್ ಇದೆ. ಆ ಬೇಸಿಸ್ ಮೇಲೆ ನಾವು ನಮ್ಮ ಟೀಮ್ ಕೇರಳ ಪೊಲೀಸ್ದು ಕೂಡ ಹೆಲ್ಪ್ ತಗೊಂಡು ಆ ವೆಹಿಕಲ್ ಯಾವುದು ಯೂಸ್ ಮಾಡಿದ್ದಾರೆ ಅದನ್ನು ಟ್ರೇಸ್ ಮಾಡಿ ನಾವು ಪ್ರಯತ್ನ ಮಾಡಿಕೊಂಡು ಅವ್ರು ನಿನ್ನೆ ಅರೆಸ್ಟ್ ಮಾಡಿದೀವಿ.
ಸರ್, ಈಗ ಮೈಕಲ್ ಅಂತಕ್ಕಂಥ ಒಬ್ಬ ಇನ್ನೊಬ್ಬ ವ್ಯಕ್ತಿನೂ ಕೂಡ ನೀವು ಬಂಧಿಸಿರಿ ಅಂತ ಹೇಳಿದ್ರೆ ಆತನ ಹಿನ್ನೆಲೆ ಏನು? ಜೊತೆಗೆ ಈತನಿಗೆ ಅಂದ್ರೆ ಈಗ ರಾಜೀವ್ ಗೌಡನಿಗೆ ಯಾವ ರೀತಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು?
ಅವ್ರದ್ದು ಅವ್ರ ಜೊತೆ ಹಳೆ ಪರಿಚಯ ಇದೆ, ಫ್ರೆಂಡ್ಶಿಪ್ ಇದೆ, ಅವ್ರದ್ದು ಫರ್ನಿಚರ್ ಬಿಸ್ನೆಸ್ ವಗೇರ ಇದೆ. ಮೇ ಬಿ ಮೊದಲೇನು ಬಿಸ್ನೆಸ್ ಪಾರ್ಟ್ನರ್ಶಿಪ್ ವಗೇರ ಆಗಿದೆ, ಅವರದ್ದು ಈ ಕಾರಣ ಬಗ್ಗೆ ಪರಿಚಯ ಇದೆ. ಸೊ ಅವ್ರ ಜೊತೆಗೆ ಇವರು ಅವ್ರದ್ದು ಒಂದು ಕಾರ್ ನಾವು ಸೀಸ್ ಮಾಡಿದ್ದೀವಿ, ಮಾರುತಿ ಬ್ರೇಜಾ ಕಾರ್. ಆ ಕಾರಲ್ಲಿ ಇಬ್ರು ಜನ ನಮ್ಗೆ ನಿನ್ನೆ ಸಿಕ್ಕಿದ್ದಾರೆ. ಸೊ ಅವ್ರದ್ದು ಕೂಡ ಇನ್ವೆಸ್ಟಿಗೇಷನ್ ನಡ್ತಾ ಇದೆ. ಅವರಿಂದ ಕೂಡ ನಾವು ಕನ್ಫರ್ಮ್ ಮಾಡ್ತೀವಿ ಯಾವ ಯಾವ ಜಾಗಕ್ಕೆ ಹೋಗಿದ್ದಾರೆ, ಏನೇನ್ ವೆಹಿಕಲ್ ಯೂಸ್ ಮಾಡಿದ್ದಾರೆ, ಅದೆಲ್ಲ ಕನ್ಫರ್ಮ್ ಮಾಡ್ತೀವಿ.
ಸರ್, ಈಗ ಮಂಗಳೂರಲ್ಲಿ ಒಂದು ವೆಹಿಕಲ್ ಅಂದ್ರೆ ರೈಲ್ವೆ ಸ್ಟೇಷನ್ ಬಳಿ ಸಿಕ್ಕ ನಂತರ ಅದ ನಂತರ ಈ ಒಂದು ಪ್ರಕರಣ ಈಗ ಕೇರಳ ಕಡೆ ಹೋಗಿದೆ ಅಂತಕ್ಕಂಥದ್ದು. ಈಗ ಟ್ರೈನ್ ಅಲ್ಲಿ ಹೋಗಿದ್ರ ಅಥವಾ ಆ ಒಂದು ಫ್ರೆಂಡ್ ಮೈಕಲ್ ಅಂತ ಏನ್ ಬಂಧಿಸಿದ್ರಿ ಅವರ ಕಾರಲ್ಲಿ ಹೋಗಿದ್ದಂತದ ಯಾವದನ್ನ ಸೀಸ್ ಮಾಡಿದ್ರಿ?
ನೋಡಿ, ನಿನ್ನೆ ನಮ್ಗೆ ಅವರ ಜೊತೆ ಅವ್ರದ್ದು ಮಾರುತಿ ಬ್ರೇಜಾ ಕಾರಲ್ಲಿ ಸಿಕ್ಕಿದ್ದಾರೆ. ಮತ್ತೆ ಇನ್ನೊಂದು ಕಾರ್ ಏನ್ ಯೂಸ್ ಆಗಿತ್ತು ಅದು ರೈಲ್ವೆ ನಿಲ್ದಾಣದಲ್ಲಿ ಸಿಕ್ಕಿತ್ತು. ಏನೇನ್ ಯೂಸ್ ಮಾಡಿದ್ದಾರೆ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟ್, ಅದು ಅದು ಇನ್ವೆಸ್ಟಿಗೇಷನ್ ವಿಷಯ ಇದೆ. ಅದು ನಾವು ಈಗ ನಮ್ಗೆ ಸಿಕ್ಕಿದೆ, ಅಥವಾ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಚೆಕ್ ಮಾಡ್ತೀವಿ.
ಯಾರನ್ನ
ಎಫ್ಐಆರ್ ದಾಖಲಾಗುವ ಮುನ್ನವೇ Rajeev Gowda ಎಸ್ಕೇಪ್ ಆಗಿದ್ರು ಅಂತ ಎಸ್ಪಿ ಅವರು ಹೇಳಿದ್ದಾರೆ. ನಿನ್ನೆ ರಾಜೀವ್ ಗೌಡನನ್ನ ಕೇರಳದಲ್ಲಿ ನಾವು ಅರೆಸ್ಟ್ ಮಾಡಿದ್ದೇವೆ. ಈ ಮೊದಲು ಆತನ ವಿರುದ್ಧ ಎಫ್ಐಆರ್ ಹಾಕಿಂತ ಮುಂಚೆನೆ Rajeev Gowda ಎಸ್ಕೇಪ್ ಆಗಿದ್ರು ಅನ್ನುವಂಥ ಮಾತನ್ನ ರಿಪಬ್ಲಿಕ್ ಕನ್ನಡಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದ್ದಾರೆ. Rajeev Gowda ಜೊತೆಗೆ ಉದ್ಯಮಿ ಮೈಕಲ್ನನ್ನೂ ಬಂಧಿಸಲಾಗಿದೆ. Rajeev Gowda, ಮೈಕಲ್ ಇಬ್ಬರೂ ಕೂಡ ಮೊದಲಿನಿಂದನೂ ಪರಿಚಯಸ್ಥರು. ರಾಜೀವ್ ಗೌಡಗೆ ಮೈಕಲ್ ಆಶ್ರಯ ನೀಡಿದ್ದ. Rajeev Gowda ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವ ಕೆಲಸ ಆಗುತ್ತೆ, ಈಗಾಗಲೇ ಕೈಗೊಳ್ಳಲಾಗಿದೆ ಅನ್ನುವಂಥ ಮಾತನ್ನ ರಿಪಬ್ಲಿಕ್ ಕನ್ನಡಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಅವರು ಹೇಳಿದ್ದಾರೆ.
Rajeev Gowda ಬಂಧನ ಯಾವಾಗ ಅಂತಕ್ಕಂತ ಪ್ರಶ್ನೆಗಳನ್ನ ನಿಮ್ಮ republic kannada ಎತ್ತಿತ್ತು. ಆದ್ರೆ ಈ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿರುವಂತದ್ದು, ನಿನ್ನೆ ಕೇರಳದಲ್ಲಿ ಪೊಲೀಸರು ರಾಜೀವ್ ಗೌಡನನ್ನ ಧಮಕಿ ರಾಜೀವ್ ಗೌಡನ ಈಗ ಬಂಧಿಸಿ ಕರ್ಕೊಂಡು ಬಂದಿದ್ದಾರೆ. ಇನ್ನ ಎಸ್ ಪಿ ಅವರು ನಮ್ ಜೊತೆ ಇದ್ದಾರೆ. ಈ ಬಂಧನದ ಪ್ರಕ್ರಿಯೆಗಳು ಯಾವೆಲ್ಲ ರೀತಿ ಇತ್ತು ಅಂತಕ್ಕಂಥದ್ದು ಅವ್ರನ್ನೇ ಮಾತಾಡ್ತೇನೆ. ಸರ್, ಈಗ ಹದಿಮೂರು ದಿನಗಳು ಆಯ್ತು. ಹದಿಮೂರು ದಿನಗಳಿಂದ ಕೂಡ ನಿಮ್ಗೆ ಪೊಲೀಸರಿಗೆ ಯಾಕೆ ಚಾಲೆಂಜಿಂಗ್ ಆಗಾಯ್ತು ಇಂಥ ಒಂದು ಪ್ರಕರಣ, ಇಂಥ ಒಬ್ಬ ಕಾಂಗ್ರೆಸ್ ಲೀಡರ್ನ ಬಂಧಿಸ್ಲಿಕ್ಕೆ?
ನೋಡಿ, ಇದು ಹದಿನಾಲ್ಕನೇ ತಾರೀಕಿಗೆ Shidlaghatta ಟೌನ್ ಸ್ಟೇಷನ್ ಅಲ್ಲಿ ಆಗಿತ್ತು ರಿಜಿಸ್ಟರ್. ಆಮೇಲಿಂದ ಆ ದಿನದಿಂದ ಅವರು ತಪ್ಪಿಸ್ಕೊಂಡು ಎಪ್ಸ್ಕೊಂಡಾಗ ಆಗಿತ್ತು. ಆಮೇಲಿಂದ ಫಸ್ಟ್ ಇಂದ ನಾವು ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ನಿಮ್ಗೆ ನಮ್ಗೆ ನಿನ್ನೆ ಖಚಿತ ಮಾಹಿತಿ ಸಿಕ್ಕಿತ್ತು. ಆಮೇಲೆ ನಾವು ಕೇರಳ ಮಲಪ್ಪುರಂ ಡಿಸ್ಟ್ರಿಕ್ಟ್ ಅಲ್ಲಿ ಅವರಿಗೆ ಅರೆಸ್ಟ್ ಮಾಡಿದ್ದೀವಿ. ಫಸ್ಟ್ ಇಂದ ತುಂಬಾ ಎಫರ್ಟ್ಸ್ ಮಾಡಿದ್ದಾರೆ, ಸ್ವಲ್ಪ ಲೇಟ್ ಆಯ್ತು, ಬಟ್ ಎಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಕಾರಣ ಬಗ್ಗೆ ಸ್ವಲ್ಪ ವಿಳಂಬ ಆಯ್ತು. ಬಟ್ ನಮ್ಮ ಟೀಮ್ ಯಶಸ್ವಿ ಆಗಿದ್ದಾರೆ. ಅವ್ರ ಮೇಲೆ ತುಂಬಾ ವಿಶ್ವಾಸ ಇತ್ತು ಕಿ ಪ್ರಾಮಾಣಿಕ ಕೆಲಸ ಎಫರ್ಟ್ಸ್ ಮಾಡ್ಕೊಂಡು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಯಶಸ್ವಿ ಆಗಿದ್ದಾರೆ.
ಸರ್, ಈಗ ಎಷ್ಟು ದಿನಗಳ ಕಾಲ ಎಲ್ಲಿ ಉಳ್ಕೊಂಡಿದ್ರು? ಮಂಗಳೂರಲ್ಲೇ ಇದ್ರ ಅಥವಾ ಬೇರೆ ಬೇರೆ ಕಡೆ ಇದ್ರ? ಮಂಗಳೂರಲ್ಲಿ ಎಷ್ಟು ದಿನ ಉಳ್ಕೊಂಡಿದ್ರು? ಯಾರು ಅವ್ರಿಗೆ ಆಶ್ರಯ ನೀಡಿದ್ರು?
ನೋಡಿ, ಇಲ್ಲಿಂದ ಫಸ್ಟ್ ಮೆಂಗ್ಳೂರ್ ಹೋಗಿದ್ದಾರೆ, ಆ ತರ ನಮ್ಗೆ ಒಂದು ಮಾಹಿತಿ ಸಿಕ್ಕಿತ್ತು ಸ್ಟಾರ್ಟಿಂಗ್ ಅಲ್ಲಿ. ಆಮೇಲೆ ನಾವು ಅದೇ ದಾರಿಯಲ್ಲಿ ಹೋಗಿ ಎಲ್ಲ ಟ್ರೇಸ್ ಮಾಡಕ್ಕೆ ಪ್ರಯತ್ನ ಮಾಡಿದೀವಿ. ಅಲ್ಲಿ ನಮ್ಗೆ ಆಮೇಲೆ ಒಂದು ಮಾಹಿತಿ ಬಂತು ಒಬ್ರು ಅವ್ರದ್ದು ಹಳೆ ಪರಿಚಿತರು ಯಾರು ಇದ್ದಾರೆ, ಅವರು ಅವರಿಗೆ ಹೆಲ್ಪ್ ಮಾಡಿದ್ದಾರೆ.